ಬ್ರೋ ಹೇಳಿ.
ಹಾ, ಇಲ್ಲೇ ಗ್ಯಾರೇಜ್ ಇದೆ, ಬನ್ನಿ. ಎಲ್ಲಿದ್ದೀರಾ?
ಹಿಂದೆನಾ ಬ್ರೋ?
ಇಲ್ಲಿ ನೀವ್ ಎಲ್ಲಿದ್ದೀರಿ ಈಗ?
ಶೋರೂಮ್ ಆಪೋಸಿಟು
ಇನ್ನೊಂದ್ ಚೂರ್ ಹಿಂದೆನೆ ನಾನ್ ನಿಂತಿದ್ದೀನಿ, ಇಲ್ಲೇ ನಿಂತಿದ್ದೀನಿ ನಾನು.
ರೋಡಲ್ಲಿ ನಿಂತ್ಕೊಳ್ಳಿ, ಬಂದೆ. ಬ್ರೋ ಹೇಳಿ.
ಹಲೋ ಬ್ರೋ, ಏನಕ್ಕೆ ಆ ಕಡೆ ಹೋಗ್ತಾ ಇದೀಯಾ?
ಹಾಂ, ಅಭಿ ಅವ್ರ ಹತ್ರ.
ಏನಕ್ಕೆ?
ಅದೇ ಅವ್ರೇನೋ ಅಲ್ಲೇ ಇದಿದೆಯಂತ ಸರ್ವೀಸು ತೋರ್ಸೋಣ ಅಂತ.
ಹೌದಾ, ಏನ್ ತೋರ್ಸ್ಬೇಕು ನೀನು?
ಅಲ್ಲಿ ಸೌಂಡ್ ಬರ್ತಾದೆ, ಜಾಸ್ತಿ ಬರ್ತಾಯಿದೆ, ನುಗ್ತಲ್ಲ ಗಾಡಿ.
ಹ್ಮ್ ಸರಿ ಆಯ್ತು. ಇಂಜಿನ್ ಆಯಿಲ್ ಚೇಂಜ್ ಮಾಡ್ಲಿಲ್ವಾ?
ಇಲ್ಲ, ಅವನು ಇಂಜಿನ್ ಆಯಿಲ್ ಚೇಂಜ್ ಮಾಡಿದ್ರು ಸೌಂಡ್ ಬರುತ್ತೆ ಅಂತ ಅಂದ. ಇಲ್ಲೊಂದ್ಸಲಿ ತೋರ್ಸ್ಕೊಂಬರ್ತೀನಿ.
ಹ್ಮ್ ಸರಿ.
ಹೆವಿ ಸೌಂಡ್ ಬರ್ತೈತೆ ಬ್ರೋ.
इसको ऑयल चेंज करना, ऑयल। हाँ, engine oil, oil engine oil oil
ಅವ್ನಿಗೇನು ಸೌಂಡ್ ಏನು ಕೇಳ್ಗುರು ಹಂಗೆ. ಏನಲ್ಲಿ ಒಂದೇ ಸಲ ಎರಡು ಗಾಡಿನೂ ನನ್ನ ಸೌಂಡ್ ಅದು ಇರಲೇ ಇಲ್ಲ. ಅಲ್ಲಿ ಸ್ಟಾರ್ಟ್ ಮಾಡಿದಾಗಲೇ ಸೌಂಡ್ ಬಂದಿದ್ದು ನನಗೆ
ಇಂಜಿನ್ ಆಯಿಲ್ ನಿಮ್ಗೆ ಗೊತ್ತಾಗಿರಲ್ಲ ಅಷ್ಟೇ.
ಬ್ರೋ. ಅಲ್ಲಿ ಬೆಳಿಗ್ಗೆಲ್ಲ ನೋಡಿದ್ನಲ್ಲ,
ಹೇಳೋರು ಹಂಗಂತಲ್ಲ, ಗೊತ್ತಾಗಿರಲ್ಲ, ರನ್ನಿಂಗಲ್ಲಿ ಇರ್ತೈತಲ್ಲ, ಗೊತ್ತಾಗಿರಲ್ಲ. ಒಂದು ಸ್ವಲ್ಪ ಹೊತ್ತು ಇಂಜಿನ್ ಆಯಿಲೇ ಇರಲ್ಲ, ಇಂಜಿನ್ ಆಯಿಲ್ ಕುಡಿತೈತೆ.
ಅಂದರೆ ಗೊತ್ತ. ಎರಡು ಲೀಟ್ರ್ ಆಯಿಲ್ ಇರಬೇಕು ಇಂಜಿನಲ್ಲಿ, ಆಯಿಲೇ ಇಲ್ಲ. ಏನು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಸೊ ನೋಡಿ, ಅಲ್ಲಿ ಎರಡು ಲೀಟ್ರ್ ಆಯಿಲೇ ಇಲ್ಲ ಅದರಲ್ಲಿ, ಒಂದು ಲೀಟ್ರೂ ಇಲ್ಲ ಗುರು. ಸೊ ಬ್ರೋ ಇಂಜಿನಿಗೆ ಬಂದೈತೆ ಅಂತನಾ? ಅಕ್ಕನ ಏನು ಹೇಳಿ ಇದು ನೋಡಿ, ಕರೆಕ್ಟಾಗೆ ಎರಡು ಸಾವಿರ ಎರಡು ಸಾವಿರದ ಮುನ್ನೂರು ಇಪ್ಪತ್ತ ಎರಡು ಮುನ್ನೂರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಎಂಟುನೂರು ಕಿಲೋಮೀಟ್ರ್ ಬಂದಿದ್ದೀವಿ ಸ್ನೇಹಿತರೆ. ನೋಡಿ, ನೋಡ್ಬೋದು ಇಲ್ಲಿ ಇಪ್ಪತ್ತೈದು ಸಾವಿರ ಅಷ್ಟೇ ಓಡಿರೋದು ಗಾಡಿ. ಇವಾಗಲೇ ಇಂಜಿನ್ ಅಂದ್ರೆ ಏನು ಹೇಳಿ?
मोबाइल नहीं चेंज किया क्या?
ಕ್ಯಾ
चेंज नहीं किया क्या मोबाइल?
ಆಯಿಲ್ ಚೇಂಜ್ ಕಿಯಾ ಬೈ.
हाँ, ऑयल আরেকটা না আরবে দেখিয়েছেন না।
ನಾರ್ತ್ ಈಸ್ಟ್ ರೈಡಿಗೆ ರಾಯಿ ಕಡೆಯಿಂದ ಆಯಿಲ್ ಸ್ಪಾನ್ಸರ್ ಮಾಡಿದ್ದಾರೆ. ಮೇಡ್ ಇನ್ ಜರ್ಮನಿ ಇದು, ಟೆನ್ ಡಬ್ಲ್ಯೂ ಫಾರ್ಟಿ ಇದು ನೋಡ್ಬೋದು. ಸೊ ಟೋಟಲ್ ಎರಡು ಸಲ ಸರ್ವಿಸ್ ಮಾಡೋ ಅಷ್ಟು ಆಯಿಲ್ ಸ್ಪಾನ್ಸರ್ ಮಾಡಿದ್ದಾರೆ.
ಹ್ಞೂ ಸರಿ ಆಯ್ತು, ಹೇಳ್ತೀನಿ ಬೇಕಂದ್ರೆ.
ಸೊ ಆಯಿಲ್ ಹಾಕ್ಸ್ತಾ ಇದ್ದೀವಿ, ಹಾಕ್ತಾ ಇದ್ದಾನೆ. ಚೆಲ್ಲೋಗ್ಬಿಟ್ಟು ಒಂದು ಹಂಡ್ರೆಡ್ ಎಮ್ ಎಲ್.
ಹ್ಞೂ, ಹಂಗೂ ಬೇಕಂದ್ರೆ ಗೋವಾಟಲ್ಲಿ ಐತೆ ಬಿ ಎಮ್ ಡಬ್ಲ್ಯೂ ಶೋರೂಮ್, ಇನ್ನೊಂದ್ಸರಿ ಹೇಳ್ಬಿಟ್ಟು ಐಟಮ್ ಬೇಕಂದ್ರೆ.
ಸೊ ಆಯಿಲ್ ಚೇಂಜ್ ಮಾಡಿದ್ಮೇಲೂ ಸೌಂಡ್ ಹೋಗಲಿಲ್ಲ. ಸೊ ಒನ್ ಡೇ ಎಕ್ಸ್ಟೆಂಡ್ ಮಾಡ್ಕೊಂಡ್ವಿ ನಾವು ಸಿಲ್ಗೂರಿಲೇ. ಒನ್ ಡೇ ಫುಲ್ಲು ಗಾಡಿ ರಿಪೇರ್ ಆಗೋಕ್ಕೆ ಅಂತಲೇ ಒನ್ ಡೇ ಫುಲ್ಲು ಅಲ್ಲೇ ಸ್ಟೇ ಮಾಡಿದ್ವಿ.
The next day.
Royal Enfield ಸರ್ವಿಸಿಗೆ ಬಂದಿದ್ದೀವಿ. ಸೊ ಸರ್ವಿಸ್ ಮಾಡಿಸ್ಬೇಕು, ಅದು ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ ಇನ್ನು. ಸೊ ಜಸ್ಟ್ ಇವಾಗ ಇನ್ನೂ ಓಪನ್ ಮಾಡಿದ್ದಾರೆ. ನಾವು ಸಿಲ್ಗೂರಲ್ಲಿದ್ದೀವಿ. ಸೊ ಬನ್ನಿ ನೋಡೋಣ ಗಾಡಿ ಏನಾಗಿದೆ, ಜಾಬ್ ಕಾರ್ಡ್ ಎಂಟ್ರಿ ಮಾಡ್ಸೋಣ. ಸೊ ಸ್ನೇಹಿತರೆ, ಹೆಡ್ ಸೌಂಡ್ ಇದೆಯಂತೆ, ರಾಯಲ್ ಎನ್ಫೀಲ್ಡಿಗೆ ಬಂದಿದ್ದೀವಿ. ಸೊ ಸ್ಪೇರ್ ಇಲ್ಲ ಅಂತಿದ್ದಾರೆ. ಸೊ ಅವರ ಟ್ರಯಂಫ್ ಸರ್ವಿಸ್ ಮ್ಯಾನೇಜರ್ ಸಿಕ್ಕಿದ್ರಲ್ಲ ಅವರು, ನೋಡೋಣ ತಡೀರಿ ನಾನು ಅರೇಂಜ್ ಮಾಡಿಕೊಡ್ತೀನಿ ಅಂತ ಇದ್ದಾರೆ. ಸೊ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ಒಳ್ಳೆ ತಲೆನೋವು ಆಗೋಗ್ಬಿಡ್ತು. ನೋಡೋಣ, ಶಿವ ಇದ್ದಾನೆ, ಎಲ್ಲ ನೋಡ್ಕೋತಾನೆ, ಎಲ್ಲ ಬೇಗ ಕೆಲಸ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ರಾಯಲ್ ಎನ್ಫೀಲ್ಡ್ ಶೋರೂಮಲ್ಲಿ ಆಗಲಿಲ್ಲ, ಸ್ಪೇರ್ಸ್ ಇಲ್ಲ ಅಂದ್ಬಿಟ್ಟ. ಇಲ್ಲಿ ಬೈಕ್ ಕಿರಾಯ ವರ್ಕ್ಶಾಪ್ ಅಂತ ಇದೆ, ಅಲ್ಲಿ ಕಳ್ಸಿದ್ರು ಅವರು ಟ್ರಯಂಫ್ ಸರ್ವಿಸ್ ಮ್ಯಾನೇಜರು. ಸೊ ಗಾಡಿ ಇಲ್ಲಿದೆ. ಸೊ ಅದೊಂದು ಹೆಡ್ಡು ಸೌಂಡ್ ಏನೋ ಬರ್ತಾ ಇದೆ, ಅದೇನೋ ಸ್ಪೇರ್ ಇಲ್ಲ ಅಂದ್ರೆ ಇವ್ರ ಹತ್ರ ಒಂದ್ಸಲಿ ತೋರಿಸಿ ಮಾಡಿಕೊಡ್ತಾರೆ ಅಂತ ಹೇಳಿದ್ದಾರೆ. ಸೊ ಬೇಗ ಆದರೆ ಚೆನ್ನಾಗಿರುತ್ತೆ, because ಒಂದು ಪ್ರಾಬ್ಲಮ್ ಏನಾಗ್ತಿದೆ ಅಂದರೆ, ಸೊ ನಿನ್ನೆ ನಾಲ್ಕು ಜನ ಗುವಾಹಟಿಗೆ ಬಂದು ರೀಚ್ ಆಗಿದ್ದಾರೆ ಫ್ಲೈಟಲ್ಲಿ. ಸೊ ಇಬ್ಬರು ತಾರಲ್ಲಿದ್ದಾರೆ, ಇಬ್ಬರು ಬೈಕ್ ರೆಂಟ್ ಮಾಡೋರು ಇದ್ದಾರೆ ಅಲ್ಲಿ. ಸೊ ಅವ್ರಿಗೆ ವೆಯ್ಟ್ ಮಾಡ್ಸೋಂಗಾಗುತ್ತೆ. ಸೊ ನಿನ್ನೆ ಬಂದೆ, ನಿನ್ನೆನೂ ವೇಸ್ಟ್ ಆಗುತ್ತೆ, ಇವತ್ತು ಇವತ್ತೂ ಅಲ್ಲೇ ಇರಬೇಕಾಗುತ್ತೆ ಗುವಾಹಟಿಲೇ. ಮತ್ತು ನಾಳೆನೂ ಅವರು ಗುವಾಹಟಿಲೇ ಇರ್ಬೇಕು. ತ್ರೀ ಡೇಸ್ ಆಗ್ಬಿಡುತ್ತೆ ಅವ್ರಿಗೆ, because ನಾವು ಇವತ್ತು ಬಿಡೋಕ್ಕಾಗಲ್ಲ, ನಾಳೆ ಬಿಟ್ಟರೆ ನಾಳೆ ಸಂಜೆ ಹಂಗೆ ಗುವಾಹಟಿಗೆ ರೀಚ್ ಆಗ್ತೀವಿ. ಸೊ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಸೊ ನೋಡೋಣ ತಡೀರಿ, ಇದು ಕೇಳೋಣ ಎಷ್ಟೊತ್ತಿಗಾಗುತ್ತೆ ರೆಡಿ ಆಗುತ್ತೆ. ಬೇಗ ಆದರೆ ಇವತ್ತು ಆಲ್ಮೋಸ್ಟ್ ಒಂದು ಕೂಚ್ ಬಿಹಾರ್ಗಾದರೂ ಹೋಗ್ಬೋದು. ಸೊ ಬನ್ನಿ ನೋಡೋಣ. ಸ್ನೇಹಿತರೆ, ಓಪನ್ ಮಾಡಿದ್ರು ನೋಡಿದ್ರು ನೋಡಿ, ಬ್ಲಾಕ್ ಪಿಸ್ಟನ್ನು ಫುಲ್ಲು ನೋಡ್ಬೋದು ರಬ್ಬಾಗ್ಬಿಟ್ಟಿದೆ ನೋಡಿ. ಈ ಕಡೆ ಸೈಡ್ ಎಷ್ಟು ಕ್ಲೀನಾಗಿದೆ, ಈ ಕಡೆ ರಬ್ಬಾಗ್ಬಿಟ್ಟಿದೆ ನೋಡಿ. ಇದು ನೋಡಿ, ಇದು ಈ ಕಡೆ ರಬ್ಬಾಗ್ಬಿಟ್ಟಿದೆ ಫುಲ್ಲು. ಈ ಕಡೆ ನೋಡಿ ಫುಲ್ ಕ್ಲೀನಾಗಿದೆ. ಇವಾಗ ಇದನ್ನೆಲ್ಲ ಚೇಂಜ್ ಮಾಡ್ಬೇಕಂತೆ. ಸೊ ಫುಲ್ಲು ಇದೆಲ್ಲ ಇದೂ ಅಷ್ಟೇ. ಬನ್ನಿ ಏನಾಗುತ್ತೋ ಅದು ಮಾಡ್ಸೋಣ. ಹಾಂ, ಏ ಇಲ್ಲಿ ನೋಡಿ, ಇದನ್ನು ಫುಲ್ ರಬ್ಬಾಗ್ಬಿಟ್ಟಿದೆ. भैया चेंज को कितना टाइम लगेगा भाई?
दो तीन घंटा और लग जाएगा,
ओके,
चार बज जाएगा।
चेंज करने के बाद ज़्यादा किलोमीटर है, राइड है।
तो चेंज करने के बाद आपको minimum forty to fifty speed का चलाना पड़ेगा। Forty forty fifty five hundred kilometre चलाना पड़ेगा।
Forty fifty
उसके बाद में जो मोबिल अभी हम डालेगा ना, वो मोबिल आपको चेंज करना पड़ेगा चार से पाँच सौ किलोमीटर में।
हाँ हाँ हाँ
नहीं तो क्या होगा ना, नया है ना, फिर से इसको मतलब सेट तो होना पड़ेगा ना। तो सेट होने के लिए उसको मिनिमम आपको फोर्टी फिफ्टी स्पीड में चलाना पड़ेगा।
हाँ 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 हाँ
चार सौ पाँच सौ किलोमीटर बाद मोबिल चेंज करने के बाद उसके बाद में आप थोड़ा स्पीड बढ़ा सकते हैं, अस्सी नब्बे सौ उसके बाद में।
हाँ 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 हाँ।
ಟೀಕೆ ಬೈ. ಏನ್ ಟೈಮು ಗುರು ನಂದು, ಫುಲ್ಲು ನಸೀಬ್ ಖರಾಬ್ ಆಗೋಗ್ಬಿಟ್ಟೈತೆ. ಅಕ್ಕನ್ ಪಂಚರೇ ಆಗೋಯ್ತು ಅನ್ಸುತ್ತೆ. ಕುತ್ಕೊಂಡಿದ್ದೆ ಆಟೋದಲ್ಲಿ. ಏನ್ ಗುರು ನಂದು ಟೈಮು, ಥೂ ಯಪ್ಪ. ಗಾಡಿನ ಅಲ್ಲಿ ಸರ್ವಿಸಿಗೆ ಬಿಟ್ಬಿಟ್ಟು ಹೋಟೆಲ್ಗೆ ಹೋಗ್ತಾ ಇದ್ದೆ, ಕೂತ್ಕೊಂಡಿದ್ದೀನಿ ಆಟೋದಲ್ಲಿ, ಅಕ್ಕನ್ ಪಂಚರ್ ಆಗೋಯ್ತು. ಥೂ. ನೋಡಿ ಪಂಚರ್ ಆಗ್ತಾವ ನೀವು. ಪಾಪ ಬೇರೆ ಗಾಡೀಲಿ ಹೋಗ್ರಿ ನೀವು ಅಂತ ಅಂದ. ಹಾಂ ಭಯ್ಯ ಭಯ್ಯ ಆಯ್ ಓಕೆ, ಸ್ವಲ್ಪ ಹೆಲ್ಪ್ ಮಾಡೋಣ. ನೋಡ್ಬೋದು ಟೈರ್ ಚೇಂಜ್ ಮಾಡ್ತಾ ಇದೀವಿ. ಪಂಚರ್ ಆಗಿರೋ ಟೈರು ತೆಗೆದ್ಬಿಟ್ಟು ಇನ್ನೊಂದು ಹೊಸ ಟೈರ್ ಹಾಕ್ತಾ ಇದೀವಿ, ಸ್ಪೇರು ಸ್ಟೆಪ್ನಿ ಟೈರು ರೆಡಿ ಆಯಿತು ಪಂಚರ್. ಇನ್ನೊಂದು ಸ್ಟೆಪ್ನಿ ಟೈರ್ ಹಾಕಿದ್ವಿ. ಸೊ ಬನ್ನಿ ಹೋಟೆಲ್ಗೆ ಹೋಗಿ ರೆಸ್ಟ್ ಮಾಡೋಣ. ಬೆಳಗ್ಗೆಯಿಂದ ಸುತ್ತಾಡಿದಾಯ್ತು. ಇವಾಗ ಜಸ್ಟ್ ಒಂದು ಟೂ ಮಿನಿಟ್ಸ್ ಬ್ಯಾಕು ತಿಂಡಿ ತಿಂದಿದ್ದು. ಯಪ್ಪ. ಬನ್ನಿ ಹೋಟೆಲ್ಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ. ಸೊ ಸ್ನೇಹಿತರೆ, ಫೈನಲಿ ನಮ್ಮ ಗಾಡಿ ರೆಡಿಯಾಗಿದೆ. ನೋಡ್ಬೋದು ಇಲ್ಲಿ ಗಾಡಿ ರೆಡಿ ಆಗಿದೆ. ಸೊ ಸ್ಟಾರ್ಟ್ ಮಾಡಿ ನೋಡೋಣ, ಸೌಂಡ್ ಏನಾದರೂ ಇದೆಯಾ ಇಲ್ವಾ. ಸೊ ನೋಡ್ಬೋದು ಇವಾಗ ಸೌಂಡ್ ಏನೂ ಇಲ್ಲ. ಸೊ ಸೌಂಡ್ ಏನಿಲ್ಲ. ವಾಟರ್ ವಾಶ್ ಒಂದು ಮಾಡಿಸ್ಬೇಕು. ಸೊ ಇನ್ನೊಂದು ಏನು ಹಿಂಸೆ ಆಗೋದು ಅಂದರೆ, ಜಾಸ್ತಿ ನಾವು ಸಿಕ್ಸ್ಟಿ ಮೇಲೆ ಸ್ಪೀಡ್ ಮಾಡೋಂಗಿಲ್ಲ. ಸೊ ಅದಕ್ಕೆ ಸ್ಟಾರ್ಟ್ ಮಾಡಿ ಬಿಟ್ಬಿಡೋಣ ಅಂತ. ನೈಟ್ ಒಂದು ತ್ರೀ ಅವರ್ಸ್ ಸ್ಟಾರ್ಟ್ ಮಾಡಿಬಿಟ್ರೆ ಸ್ವಲ್ಪ ಪಿಸ್ಟನ್ನು ಕುತ್ಕೊಳ್ಳುತ್ತೆ. ಸೊ ಅದಕ್ಕೆ ಇಲ್ಲೇ ಬಿಟ್ಟರೆ ಬೆಸ್ಟ್ ಅನಿಸುತ್ತೆ. ನೋಡೋಣ, ಅವನ ಹತ್ರ ಮಾತಾಡ್ಬಿಟ್ಟು ಹೇಳ್ತೀನಿ. ಇವಾಗ ವಾಶ್ ಮಾಡಿಸ್ಬೇಕು. ಸೊ ವಾಶ್ ಮಾಡ್ಕೊಂಡ್ ಬರ್ತಾರಂತೆ. ಓಕೆ ಬೈ, ವಾಶ್ ಕರ್ಕೆ. ಹಾಂ, ವಾಶ್ ಮಾಡಿಸ್ಕೊಂಡು ಬರ್ತಾರಂತೆ. ಸೊ ಸೌಂಡ್ ಏನು ಇಲ್ಲ ಇವಾಗ, ಕ್ಲೀನಾಗೆ ಇದೆ. ಸೊ ಫೈನಲಿ ಗಾಡಿ ವಾಶ್ ಆಗಿ ಬಂದಿದೆ. ಫುಲ್ಲು ಕ್ಲೀನ್ ಆಗಿಬಿಟ್ಟಿದ್ದಾನೆ ನಮ್ ಗಿಲ್ಕಿ. ಮತ್ತೆ ಏನೂ ಕೈ ಕೊಟ್ಬಿಡಪ್ಪ, ಕಾಲಿಗೆ ಬಿದ್ದುಬಿಡ್ತೀನಿ ಬೇಕಾದ್ರೆ ನಿನಗೆ. ಸೊ ಒಂದು ಹಿಂಸೆ ಆಗೋದಂದ್ರೆ ಆಲ್ರೆಡಿ ಗೊತ್ತಿರ್ಬೋದು ನಿಮಗೆ, ಒಂದ್ಸಲಿ ಪಿಸ್ಟನ್ನು ಅದೆಲ್ಲ ಚೇಂಜ್ ಮಾಡಾದ್ಮೇಲೆ ಜಾಸ್ತಿ ಸ್ಪೀಡ್ ಹೊಡೆಯಂಗಿಲ್ಲ. ಸೊ ಮತ್ತೆ ಪಿಸ್ಟನ್ ಎಲ್ಲ ಕೂತಿರಲ್ಲ, ಸೊ ಅದೆಲ್ಲ ಫಿಕ್ಸ್ ಆಗಬೇಕು. ಮತ್ತೆ ಫಾಸ್ಟಾಗಿ ಏನಾದ್ರೆ ಮತ್ತೆ ರಬ್ ಆಗುತ್ತೆ ಪಿಸ್ಟನ್ಸು, ಮತ್ತೆ ಸೌಂಡ್ಸ್ ಬರುತ್ತೆ. ಸೊ ನೋಡಿ, ಸ್ವಲ್ಪ ಚೈನ್ ಲೂಬ್ ಮಾಡ್ಕೊಂಡ್ಬಿಡ್ತೀನಿ ಹೋಗಿದ ತಕ್ಷಣ.
ಸೊ ನಿಧಾನಕ್ಕೆ ಹೋಗೋಣ, ಪರವಾಗಿಲ್ಲ. ಒಂದೆರಡು ಅವರ್ ಲೇಟ್ ಆದರೂ ಪರವಾಗಿಲ್ಲ, ಆರಾಮಾಗಿ ಹೋಗೋಣ, ಸೇಫಾಗಿ ಹೋಗೋಣ. ಮತ್ತೆ ಏನೂ ಪ್ರಾಬ್ಲಮ್ ಆಗ್ದಂಗಿರಲಿ ಅಷ್ಟೇ. ಸೊ ಅದಾದಮೇಲೆ ಮತ್ತೆ ಆಯಿಲ್ ಚೇಂಜ್ ಮಾಡಿಸ್ಕೊಂಡು ಆರಾಮಾಗೆ ನಮ್ಮ ಮಾಮೂಲಿ ಹೊಡಿಬೋದು. ಬನ್ನಿ.